ಏನೋ ಓದಿ ಡಿಗ್ರಿ ಮಾಡ್ಕೊಂಡು ಮನೆಗೆ ಉಂಡು ಮಲಗಿರ್ತಾರೆ, ಗೌರ್ಮೆಂಟ್ ಕೆಲಸ ಸಿಕ್ಕಲ್ಲ ಅಂತ ಮನೆ ಮಲಗಿರ್ತಾರೆ ನಿಮ್ಮ ಮಕ್ಕಳುಗಳು, ನಿಮ್ಮ ಹೆಣ್ಮಕ್ಳು ಗಂಡು ಮಕ್ಕಳು. ಇಲ್ಲ ಗೌರ್ಮೆಂಟ್ ಕೆಲಸ ಸಿಕ್ಕಲ್ಲ ಅಂತ ಹೆಣ್ಮಕ್ಳು ಜರ್ಕೊಂಡಿರ್ತಾಳೆ, ಮದುವೆ ಆಗಿಲ್ಲ ಅಂದ್ರೆ ಗಂಡು ಮಗು ಜರ್ಕೊಂಡಿರ್ತಾನೆ ಅಲ್ವಾ? ಕೊಟ್ಟರೆ ಬಂದ ಮಗಳು ಯಾರ ಗೊತ್ತಿಲ್ಲ, ನನಗೂ ಹೆಚ್ಚು ಮಗಳಿಲ್ಲ ಒಬ್ಬ ಡಾಕ್ಟರ್ ಮನ್ಸು ಮಾಡಿದ್ರೆ ಅವತ್ತಿನ ಕಾಲ. ಈಗ ಮುದ್ದ ಗಂಡು ಮಕ್ಕಳಿದ್ದಾರೆ, ದೇವ್ರ ಸಿಕ್ಕ ಮೊದಲು ಮಗು ತೀರೋಯ್ತು ಅಂದ್ಕೊಂಡಿದ್ದೆ, ಇಲ್ಲೇ ಇದ್ದಾಳೆ ಇವಳು. ಈ ತಂಗಿ, ಈ ಮಗಳು ಅಪ್ಪನು ನೋಡಕ್ಕೆ ಇಷ್ಟು ಬುದ್ಧ ಅವಳು, ಚೆನ್ನಾಗವಳ. ಬ್ಯಾಡ್ ಮೆಸ್ ಮಾಡಿದ್ರೆ ಯಾವನಾರು ನಿಮ್ಮ ಮನೆ ಆಗೋಗ್ಬಿಡುತ್ತೆ. ಇವಳು ಕಸ ಎತ್ತವಳು ಪುಣ್ಯಕಿತಿ. ಇನ್ ಕೆಲವ್ರು ಹೇಳ್ತಾರೆ, ಈಗ ಉದಾಹರಣೆ ಹಿಂಗೆ ಅಪ್ಪಂಗೆ ಹುಷಾರಿಲ್ಲ, ಆ ಬಾಗ ಆರಾಮ ನಿತ್ತ ನಿಂಗೆ. ಇನ್ನ ಉದಾಹರಣೆ ಕೊಟ್ಟೆ ಅವನ್ನ. ಇನ್ ಕೆಲವರು ಗಂಡು ಮುಷಿ ಹೆಂಡತಿ ನಿಂತ್ಕೊಂಡಿರ್ತಾರೆ, ಬ್ಯಾಗ್ ಮಾಡ್ಬೇಕು ನಿಂತ್ಕೊಂಡಿರ್ತಾರೆ, ಹಿಂಗೆ ಹುಷಾರಾಗುತ್ತಾ ಅಂತ ಕಾಲ್ ಮೇಲೆ ಕಾಲ್ ಹಾಕೊಂಡು. ನಿನ್ನ ಹೆಂಡತಿ ಕೂಡ ಗಂಡ ತಿಂತಾನೆ. ಈ ಪುಣ್ಯಾತ್ಕಿತ್ತಿ ಮಧು ಅಪ್ಪನು ಕಸ ಎತ್ತವಳು ಅನ್ಸುತ್ತೆ ಅಂತ ನನ್ನ ಮಗಳಿಗೊಂದ್ಸರಿ ಒಂದ್ಸರಿ ಸನ್ಮಾನ ಮಾಡೋದು ಬೇಡ, ಗೌರವ ಕೊಡೋಣ. ಒಂದೇ ಒಂದೆರಡು ಸಾರಿ ಇಸ್ಕೊಂಬೇಕಂದಲ್ಲ, ಸಾರಿ ಕೊಡ್ಬೇಕು. ಪಾಪ ಕೊಟ್ಟೂರಿಗೆ ಬಂದ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ನಾನು. ಅಕ್ಕನೇ ರೊಟ್ಟಿ ಮಾಡ್ತೀಯವ್ವ? ಹಾಂ, ಕೊಟ್ಟೂರಲ್ಲಿ ಕೃಷ್ಣ ಬೇಕ್ರಿ ಅಂತಿದೆ ನಮ್ಮ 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 ಮಾವಂದದು ಬಸ್ ಸ್ಟ್ಯಾಂಡ್ ಕಡೆ. ಇಂಥ ಮಕ್ಕಳು ಇತ್ತಿರ ಪುಣ್ಯ ಅಲ್ವಾ? ಪುಣ್ಯನೇ ಪುಣ್ಯ ಅಲ್ವಾ? ಯಾರ ಮಗಳು? ಅವ್ಳು ಬೈಸ್ಕೊಂಡಿದ್ಲ ಅವತ್ತಂತವ ತಂಗಿಯವ ನೋಡ, ಚೆನ್ನಾಗಿ ಬೈಸ್ಕೊಂಡಿದ್ಲು ಬುದ್ಧಿವಂತ ಹೇಳೆ. ಅದಕ್ಕೆ ಮಗು ಒಳ್ಳೆ ಬುದ್ಧಿ ಕಲ್ತೈತಿ ಅಮ್ಮ, ಕರೆಕ್ಟ್ ಅಲ್ಲ ಅಮ್ಮ? ಅವತ್ತ ಬೈಕ್ ಕಳ್ಸಿದ್ದೆ. ನಿಮ್ಮಂತ ಆಶೀರ್ವಾದ ಇಲ್ಲ, ಆಶೀರ್ವಾದ ಮಾಡ್ರಿ ಅಮ್ಮ ಒಂದ್ಸರಿ ನೀವೆಲ್ಲ. ಅಮ್ಮ ಒಂದ್ಸರಿ ಜೋರ ಒಂದ್ಸರಿ ಉದಮ್ಮ, ನಿನಗೆ ಮುತ್ಕೊಡಂಗಿಲ್ಲ, ಜನ ಬ್ಯಾಡ್ ಮೆಸೇಜ್ ಮಾಡ್ಬಿಡ್ತಾರೆ. ಅಪ್ಪ ಮಕ್ಕಳು ಇಲ್ಲ, ಅಪ್ಪ ಮಕ್ಕಳು ಒಂದಂಗೆ ಇಲ್ಲ, ಇಲ್ಲಿ ಜನಕ್ಕೆ ಜನರಿಗೆಲ್ಲ ಹೊಟ್ಟೆಗಿದ್ದ ಮಕ್ಕಳು ಅಲ್ವಾ? ಎಲ್ಲ ಹೊಟ್ಟೆಗಿದ್ದ ಮಕ್ಕಳು ಇರ್ತಾರೆ, ನೋಡ್ತಾ ಇರ್ತಾರೆ ಅವನೊಬ್ಬ. ಏನ್ ಹೆಸರು?
ಎಷ್ಟೋ ಜನ ವಿಡಿಯೋ ತೆಗಿಯೋರು ಇದ್ದಾರೆ, ವಿಡಿಯೋ ಎಲ್ಲ ತೆಗಿಯೋರು ಇದ್ದಾರೆ,
ಆ ವಿಡಿಯೋ ತೆಗೆದು ಈಗ ಒಳಗೆ ಹೋಗ್ಯಾರಲ್ಲ, ಈಗ ವಿಡಿಯೋ ತೆಗೆದು ಹೋಗಿಲ್ಲ ಎಣ್ಸಕ್ಕೆ.
ಅದೆಲ್ಲ ಇರ್ತಾರೆ.
ಯಾರು ವಿಡಿಯೋ ತೆಗೆಯೋದು ಬ್ಯಾಡ್ ಮೆಸೇಜ್ ಮಾಡೋದು ಅಂದ್ರೆ ಅವ್ರ ಅಪ್ಪ ಅಮ್ಮಗಳು.
ಬೇಕಾದ ವಿಡಿಯೋ ತೆಗಿಯಲ್ಲ, ಬೇಡದ ವಿಡಿಯೋ ತೆಗಿತಾರೆ.
ಅಟ್ಟೋಗ್ಲಿ, ಯಾರು ತೆಗಿತಾರೆ ಬ್ಯಾಡ್ ಮೆಸೇಜ್ ಮಾಡೋದು ಯಾರು ಗೊತ್ತಾ? ಅವ್ರ ಹೆಂಡತಿ ಮಕ್ಕಳು ಅಪ್ಪ ಅಮ್ಮನ ಯಾವ ಸಾಕ ಹೇಗ್ತಾರಲ್ಲ ಅವನೇ ಬ್ಯಾಡ್ ಮೆಸೇಜ್ ಮಾಡೋದು.
ಹಾಂ,
ಇನ್ನು ಹೆಣ್ಮಕ್ಳು ಯಾರು ಬ್ಯಾಡ್ ಮೆಸೇಜ್ ಮಾಡ್ತಾರೆ ಗೊತ್ತಾ? ಗಂಡದಿಗೆ ಹೋಗಿ ಯಾರು ಬಾಳಕ್ಕಾಗಲ್ಲ ಅವ್ರು ಮಾಡ್ತಾರೆ, ಅವ್ರು ದುಡಿಯೋಕ್ಕಾಗಲ್ಲ ಬ್ಯಾಡ್ ಮೆಸೇಜ್ ಮಾಡ್ತಾರೆ. ಇಂಥಕ್ಕೆಲ್ಲ ಬ್ಯಾಡ್ ಮೆಸೇಜ್ ಮಾಡಿದ್ರೆ ಅವ್ರ ಮನೆ ಹಾಳಾಗೋಗುತ್ತೆ.
ಅದು ಫಸ್ಟ್ ಹೇಳಿದ್ರೆ ಅದೊಂದು ಮಾತು ಒಳ್ಳೇದು. ಬೇಕಾದಿದ್ದು
ನಾವು ನಮ್ಮನೆ ಬಗ್ಗೆ ಯೋಚನೆ ಮಾಡೋಣ, ಕಂಡರ ಬಗ್ಗೆ ಬೇಡ ಅಂತ.
ಹೋಗ್ಬಿಡ ಅವ್ರ ಮನೆಗೆ.
ಗಂಡ ಯಾವ್ದೋ ಪಟ್ಟು ನಿನಗನ್ನ ಏ ಒಂದು ಪಾಠ ಸೀರೆ ಕೊಡ್ಬೇಕಂತೆ ನಮ್ಮ ಮಗಳಿಗೆ ಅನ್ನ ಪಾಪ ಚಿಕ್ಕ ಮಗಿ ಅಂತ ಹೇಳ್ಕಂದ ಸುಮ್ಮನೆ ಇರೋದಿಲ್ಲ.
ಅದೇ ಬಂದು ಯಾರ ಕೈ
ತಂಗಿ ಬಾಯಲ್ಲಿ ಒಂದು ನಿಮಿಷ ಬಾ, ಅಲ್ಲಿ ಸೇವೆ ಮಾಡ್ತೇಳೆ ಒಂದ್ಸಲ ಕಾಲ್ಸಾಕೆ ತಂಗಿ ಒಂದ್ಸರಿ. ಯಾವ ತಂಗಿ ಒಂದ್ಸರಿ ನನ್ನ ತಂಗಿ ಒಂದ್ಸರಿ ಬಂದ್ಬಿಡ ಬೇಡ ಬಾಮ ಇಲ್ಲ ತಂಗಿ, ಒಳ್ಳೆ ಕೆಲಸ ಮಾಡ್ತೀರಾ ಅಂತ ಕರೆಕ್ಟ್ ಅಲ್ವಾ? ಹುಡ್ಕಂದ ಹುಡ್ಕೊ ಬಂದಿನ ಅಣ್ಣ ಮನೆ ಸೇರಿ ಆಸ್ತಿ ಕೇಳ್ಬೇಡ ಇಲ್ಲಿ ಪಾಪ ಎಲ್ಲ ಹೋಗಿ ಎಲ್ಲ ಕೆಲಸ ಬಾಯಲ್ಲಿ ಮಗಳ ಎಲ್ಲಿ ಕಂದ ಅಮ್ಮ ಒಂದು ನಿಮಿಷ ಒಂದು ನಿಮಿಷ, ಇನ್ನೊಬ್ರು ಯಾರು ಇದ್ದಾರೆ? ಯಾರೇ ಹ್ಯಾಂಡಿಕ್ಯಾಪ್ಟ್ ಮಾಡ್ತಾರೆ ಅಲ್ಲಿ, ಹ್ಯಾಂಡಿಕ್ಯಾಪ್ಟ್ ಇದೆ ಹೆಣ್ಮಕ್ಳು ಯಾರು ಇದ್ದಾರ? ಓ ಇಂದ ನಾನೇ ಮಾಡಿ ಉಟ್ಕೊಳ್ತೀಯಾ ಅಮ್ಮ? ಉಡಿಸ್ತೀರ ಅವಳಿಗೆ ತಂಗಿ? ಹಾಂ, ನಿಮ್ಮ ನಿಮ್ಮ ನಂಬರ್ ಕೂಡ ಯಾರು ಇದಕ್ಕೆ ಬಂದ್ರೆ ನೆಕ್ಸ್ಟ್ ಟೈಮು. ಹಾಂ, ನಿನ್ನಂಥ ಮಗಳು ಪಡೆದ ಅಪ್ಪ ಅಮ್ಮನೇ ಪುಣ್ಯವಂತರು. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಹಾಂ, ನಾನು ಸ್ವಲ್ಪ ಪುಣ್ಯವಂತ, ನನ್ನ ದೊಡ್ಡ ನನ್ನ ನನ್ನ ಚಿಕ್ಕಪ್ಪ ಅಂತ ಅವಳೆ ಅಂತೀರಪ್ಪ. ಹಾಂ, ಚೆನ್ನಾಗಿ ಓದು ಮಗಳೇ. ಹಾಂ, ಓದುವಾಗ ದುರ್ಗಾಸ್ಥಳ ಕೃಪೆ ಅಂತ ಬರೀ ತಮ್ಮ. ಆಮೇಲೆ ನಂಬರ್ ಕೊಟ್ಟಾಗತ್ತಮ್ಮ ನೀನು.